ನಮಸ್ಕಾರ ವೀಕ್ಷಕರೇ. ಲೋಕಸಭಾ ಚುನಾವಣೆ ಬಳಿಕ ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಕೆ ಅಣ್ಣಾಮಲೈ ಸ್ವಲ್ಪ ಮಾಧ್ಯಮಗಳಿಂದ ಹಿಂದೆ ಉಳಿದಿದ್ದಾರೆ. ಅದಕ್ಕೆ ಕಾರಣ ಅವರು ರಾಜಕೀಯ ಕುರಿತಂತೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ವಿದೇಶಕ್ಕೆ ಹೋಗಿರೋದು. ಆದ್ರೆ ಅಲ್ಲಿಂದಲೇ ಈಗ ದೊಡ್ಡ ಸಿಗ್ನಲ್ ಒಂದು ಬರ್ತಾ ಇದೆ. ನವೆಂಬರ್ನಲ್ಲಿ ಭಾರತಕ್ಕೆ ವಾಪಸ್ ಆಗ್ತಾ ಇರೋ ಅಣ್ಣಾಮಲೈ ದೊಡ್ಡ ಅಸ್ತ್ರವೊಂದನ್ನ ಪ್ರಯೋಗಿಸೋದಕ್ಕೆ ಸಿದ್ಧರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಲೆಕ್ಷನ್ ಹೊತ್ತಲ್ಲಿ ಅಣ್ಣಾಮಲೈ ಸೃಷ್ಟಿಸಿದ್ದ ಅಲೆ ಯಾವ ಮಟ್ಟದಲ್ಲಿತ್ತು ಅನ್ನೋದನ್ನ ಇಡೀ ದೇಶವೇ ನೋಡಿದೆ. ಅತ್ಯಂತ ಅಲ್ಪಾವಧಿಯಲ್ಲಿ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಮಾಡಿದ್ದ ಅಣ್ಣಾಮಲೈ ಈ ಬಾರಿ ಕೊಡ್ತಾ ಇರೋ ಮಾಸ್ಟರ್ ಸ್ಟ್ರೋಕ್ ಡಿಎಂಕೆ ಬುಡವನ್ನ ದೊಡ್ಡ ಮಟ್ಟದಲ್ಲೇ ಅಲ್ಲಾಡಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಮಧ್ಯೆ ಭಾರತದ ಫ್ಯೂಚರ್ ಬಗ್ಗೆ ಅವರ ವಿಷನ್ ಏನು ಅನ್ನೋದು ಕೂಡ ವೈರಲ್ ಆಗ್ತಾ ಇದೆ. ಅಲ್ಲದೆ ವಿನಾಶದ ಅಂಚಿಗೆ ಹೋಗ್ತಾ ಇರೋ ಹಿಂದುತ್ವದ ರಕ್ಷಣೆಗೆ ನಾಲ್ಕು ದಿಕ್ಕಿನಲ್ಲೂ ಫೈರ್ ಬ್ರ್ಯಾಂಡ್ಗಳು ಹುಟ್ಕೊಂಡಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮಾಸ್ ಲೀಡರ್ಗಳ ಪಟ್ಟಿಗೆ ಸೇರ್ಪಡೆಯಾಗಿರೋ ಅಣ್ಣಾಮಲೈ ಸದ್ಯ ಒಂದು ಪೊಲಿಟಿಕಲ್ ಬ್ರೇಕ್ ತೆಗೆದುಕೊಂಡಿದ್ದಾರೆ. ವಿದೇಶದಲ್ಲಿ ಅಧ್ಯಯನ ನಡೆಸೋದಕ್ಕೆ ಹೈಕಮಾಂಡ್ ಪರ್ಮಿಷನ್ ಸಿಗ್ತಾ ಇದ್ದ ಹಾಗೆ ವಿದೇಶಕ್ಕೆ ಹಾರಿದ್ದಾರೆ. ಸೋತ ಬಳಿಕ ಮುಖ ತೋರಿಸದೆ ಕಣ್ಮರೆಯಾಗಿ ಗಿಮಿಕ್ ಮಾಡಿಕೊಂಡು ಮತ್ತೆ ಬರೋ ನಾಯಕರ ನಡುವೆ ಅಣ್ಣಾಮಲೈ ನಿರ್ಧಾರ ಎದುರಾಳಿಗಳಿಗೆ ಅಚ್ಚರಿ ತಂದಿದೆ. ಈ ಟೈಮ್ನಲ್ಲಿ ಅದೇನು ಓದಕ್ಕೆ ಹೋಗ್ತಾ ಇದ್ದಾರೆ ಅಂತ ಎಲ್ಲರೂ ಅಚ್ಚರಿ ಪಟ್ಟಿದ್ದು ಇದೆ. ಇದರ ಹಿಂದೆ ರಾಜಕೀಯ ಆಟ ಏನಾದ್ರೂ ಇದೆಯಾ ಅಂತ ಅನುಮಾನ ಪಟ್ಟಿದ್ದು ಇದೆ. ಆದರೆ ಸದ್ಯಕ್ಕಂತೂ ಅಧ್ಯಯನದಲ್ಲಿ ತೊಡಗಿರೋ ಅಣ್ಣಾಮಲೈ ವಾಪಸ್ಸಾಗುವಾಗ ದೊಡ್ಡ ಬ್ರಹ್ಮಾಸ್ತ್ರದೊಂದಿಗೆ ಬರ್ತಾರೆ ಅನ್ನೋ ನಿರೀಕ್ಷೆಗಳು ದಟ್ಟವಾಗ್ತಾ ಇದೆ. ವೈಟ್ ಅಂಡ್ ಸಿ ಅನ್ನೋ ಹಾಗೆ ಈ ಬಾರಿ ಕೊಡೋ ಹೊಡೆತಕ್ಕೆ ಡಿಎಂಕೆ ಶೇಕ್ ಆಗೋದು ಗ್ಯಾರಂಟಿ ಎನ್ನಲಾಗ್ತಾ ಇದೆ. ತಮಿಳುನಾಡು ವಿಧಾನಸಭಾ ಎಲೆಕ್ಷನ್ಗೆ ಬಾಕಿ ಇರೋದು ಇನ್ನು 2 ವರ್ಷಗಳು ಮಾತ್ರ. ಸದ್ಯಕ್ಕಂತೂ ವಿಧಾನಸಭೆ ಹಾಗೂ ಲೋಕಸಭೆ ಎರಡರಲ್ಲೂ ಮೆಜಾರಿಟಿಯಲ್ಲಿ ಗೆದ್ದಿರೋ ಕರುಣಾನಿಧಿ ಕುಟುಂಬ ಪೂರ್ಣಾವಧಿ ಮಾಡೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಸಿಎಂ ಸ್ಟಾಲಿನ್ ತಮ್ಮ ಪುತ್ರನನ್ನ ಮುಂದಿನ ಸಿಎಂ ಮಾಡೋದಕ್ಕೆ ಇನ್ನಿಲ್ಲದ ಹರಸಾಹಸ ಪಡ್ತಾ ಇದ್ದಾರೆ. ಈ ಹೊತ್ತಲ್ಲಿ ಅತ್ತ ನಟ ವಿಜಯ್ ರಾಜಕೀಯ ಪಕ್ಷ ಘೋಷಿಸಿರೋದ್ರಿಂದ ಜನರು ವಿಜಯ್ ವರ್ಸಸ್ ಡಿಎಂಕೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಅಸಲಿ ರಾಜಕೀಯ ನಾಯಕರಿಗೆ ಗೊತ್ತಿರೋದೇನಂದ್ರೆ ಸ್ಟಾಲಿನ್ ಪುತ್ರನಿಗೆ ಪ್ರಮುಖ ಎದುರಾಳಿಯೇ ಅಣ್ಣಾಮಲೈ ಅನ್ನೋದು. ಯಾಕಂದ್ರೆ ಇಡೀ ತಮಿಳುನಾಡನ್ನ ಇಷ್ಟು ವರ್ಷಗಳ ಕಾಲ ಲೂಟಿ ಹೊಡೆದ ಪಕ್ಷಗಳ ಸಿದ್ಧಾಂತ, ವಿಜಯ್ ಸಿದ್ಧಾಂತ ಎರಡೂ ಒಂದೇ. ವ್ಯತ್ಯಾಸ ಇರೋದು ಅಣ್ಣಾಮಲೈ ನೇತೃತ್ವದ ಬಿಜೆಪಿಗೆ. ಆದ್ರಿಂದ ಸೈದ್ಧಾಂತಿಕವಾಗಿ ಹೊಸ ಅಲೆ ಎಬ್ಬಿಸೋದಕ್ಕೆ ಪ್ಲಾನ್ ನಡೆದಿದೆ. ನವೆಂಬರ್ ಬಳಿಕ ಹೊಸ ಅಸ್ತ್ರ ಪ್ರಯೋಗಿಸೋದು ಪಕ್ಕ ಅಂತ ಹೇಳಲಾಗ್ತಾ ಇದೆ. ಸದ್ಯ ಭಾರತದಲ್ಲಿ ಹಾಟ್ ಟಾಪಿಕ್ ಅಂದ್ರೆ ಅದು ಸನಾತನ ಧರ್ಮ. ಈ ಕಿಡಿ ಹೊತ್ತಿದ್ದು ತಿರುಪತಿ ಲಡ್ಡು ವಿಚಾರ ಬಯಲಾದ್ಮೇಲೆ. ಕನ್ವರ್ಟೆಡ್ ಕ್ರಿಶ್ಚಿಯನ್ ಕೈಗೆ ಅಧಿಕಾರ ಕೊಟ್ಟು ಹೀಗಾಗಿದ್ದು ಅನ್ನೋದು ಇಡೀ ದೇಶಕ್ಕೆ ಗೊತ್ತಾಗಿದೆ. ಇತ್ತ ತಮಿಳುನಾಡಲ್ಲೂ ಕನ್ವರ್ಟೆಡ್ ಕ್ರಿಶ್ಚಿಯನ್ ಕೈಲಿ ಅಧಿಕಾರ ಇದೆ. ತಮಿಳುನಾಡು ಹಿಂದೂಗಳು ಸ್ವಂತ ಧರ್ಮದ ಬಗ್ಗೆ ತಲೆ ಕೆಡಿಸಿಕೊಳ್ಳಲ್ಲ ಅನ್ನೋದು ಮೇಲ್ನೋಟಕ್ಕೆ ಸತ್ಯವೇ. ಆದ್ರೆ ತಿರುಪತಿ ಲಡ್ಡಿನ ವಿಚಾರ ಸ್ವಲ್ಪ ಯೋಚನೆ ಮಾಡೋ ಹಾಗೆ ಮಾಡಿದೆ. ಅಲ್ಲದೆ ಮೊನ್ನೆಯಷ್ಟೇ ಉದಯನಿಧಿ ನಾನೊಬ್ಬ ಹೆಮ್ಮೆಯ ಕ್ರಿಶ್ಚಿಯನ್ ಅಂತ ಹೇಳ್ತಿದ್ದಾರೆ.
ಜಾತ್ಯತೀತತೆ ಅಂತ ಹೇಳೋರು ನೇರ ನೇರವಾಗಿ ಒಂದು ಧರ್ಮದ ಬಗ್ಗೆ ಪ್ರೀತಿ ತೋರಿಸ್ತಾರೆ ಅಂದಾಗ ಸ್ವಲ್ಪ ಬುದ್ಧಿ ಇದ್ರೂ ಅಲರ್ಟ್ ಮೆಸೇಜ್ ಬರಲೇಬೇಕು. ಆದ್ರಿಂದ ಇವರ ಜಾತ್ಯತೀತತೆ ಹಿಂದಿನ ಹಿಂದೂ ದ್ವೇಷ ಇನ್ನೊಂದು ಲೆವೆಲ್ನಲ್ಲಿ ಬಯಲಾಗೋ ಸಾಧ್ಯತೆ ಇದೆ. ತಮಿಳುನಾಡು ದೇಗುಲಗಳಲ್ಲಿ ಆಗೋ ಅಕ್ರಮವನ್ನ ಮುಂದೆ ತಂದು ಸನಾತನ ಬೋರ್ಡ್ ಸ್ಥಾಪನೆಗೆ ಅಂಕಿತ ಹಾಡೋ ಕಾರ್ಯಕ್ಕೆ ಅಣ್ಣಾಮಲೈ ನಾಂದಿ ಹಾಡೋ ಸಾಧ್ಯತೆ ಇದೆ. ಅಂದಹಾಗೆ ಲೋಕಸಭೆಯಲ್ಲಿ ಬಿಜೆಪಿಗೆ ಒಂದೇ ಒಂದು ಸೀಟ್ ಬಾರದ ಹಿನ್ನೆಲೆ ಮಾಡಿದ್ದೆಲ್ಲ ವೇಸ್ಟ್ ಆಯ್ತು ಅಂತ ಹಲವರು ಅಂದ್ಕೊಂಡಿದ್ರು. ಆದ್ರೆ ಅಸಲಿ ವಿಚಾರವೇ ಬೇರೆ. 5% ಇದ್ದ ವೋಟ್ ಶೇರ್ 12%ಗೆ ಏರಿಕೆಯಾಗಿದೆ. ಅದು ಕೂಡ ಎಐಎಡಿಎಂಕೆ ಜೊತೆ ಮೈತ್ರಿ ಇಲ್ಲದೆ. 57 ವರ್ಷಗಳ ದ್ರಾವಿಡ ಸಿದ್ಧಾಂತದ ಪ್ರಾಬಲ್ಯದ ನಡುವೆ ಕೇವಲ 2 ವರ್ಷ ಶ್ರಮ ಹಾಕಿ ಅಣ್ಣಾಮಲೈ ಗಳಿಸಿರೋದು 12% ವೋಟ್. ಇದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ. ಸೋತ ಮೇಲೆ ಎಐಎಡಿಎಂಕೆ ಜೊತೆ ಮೈತ್ರಿ ಮಾಡ್ಕೊಂಡಿಲ್ಲ ಅಂತ ಅಣ್ಣಾಮಲೈರನ್ನ ದೂರಿದ್ರು, ಅರಚಾಡಿದ್ರು. ಆದ್ರೆ ಮೈತ್ರಿ ಮಾಡ್ಕೊಂಡಿದ್ರೆ ಈ ಅಸಲಿ ಲೆಕ್ಕ ಸಿಗ್ತಾನೆ ಇರಲಿಲ್ಲ. ಬರೋಬ್ಬರಿ 65 ವಿಧಾನಸಭಾ ಕ್ಷೇತ್ರಗಳಲ್ಲಿ ಡಿಎಂಕೆಗೆ ಪೈಪೋಟಿ ಕೊಟ್ಟಿರೋದೇ ಬಿಜೆಪಿ. 7 ಲೋಕಸಭಾ ಸೀಟ್ಗಳು ಎಐಎಡಿಎಂಕೆಗೆ ಸಿಗದೇ ಇರೋದಕ್ಕೆ ಕಾರಣವೇ ಬಿಜೆಪಿ. ಇಷ್ಟೆಲ್ಲ ಇಂಪ್ಯಾಕ್ಟ್ ಆಗಿರೋದನ್ನ ರಾಜಕೀಯ ಪಕ್ಷಗಳು ನೋಡಿ ದಂಗಾಗಿವೆ. ಈಗ ಅಣ್ಣಾಮಲೈ ಗ್ಯಾಪ್ ತಗೊಂಡು ಬರ್ತಾರೆ ಅನ್ನುವಾಗ ಎಲ್ಲರೂ ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಇಟ್ಕೊಂಡು ಪ್ರಿಪೇರ್ ಆಗ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಸದ್ಯ ಬ್ರಿಟನ್ನಲ್ಲಿರೋ ಅಣ್ಣಾಮಲೈ ಸ್ಕಾಟ್ಲೆಂಡ್ನ ಎತ್ತರದ ಪರ್ವತ ಬೆನ್ ನೆವಿಸ್ನನ್ನ ಏರಿದ್ದಾರೆ. 1345 ಮೀಟರ್ ಎತ್ತರದಲ್ಲಿ ಭಾರತದ ಬಾವುಟವನ್ನ ಹಾರಿಸಿದ್ದಾರೆ. ಇದನ್ನ ಪರಿಸರ ರಕ್ಷಣೆಗೆ ಕರೆ ಕೊಟ್ಟಿರೋ ಪ್ರಧಾನಿ ಮೋದಿಗೆ ಡೆಡಿಕೇಟ್ ಮಾಡ್ತೀನಿ ಅಂತ ಬರೆದುಕೊಂಡಿದ್ದಾರೆ. ಹಿಂದುತ್ವದ ಬಗ್ಗೆ ಮಾತಾಡೋದೇ ಅಪರಾಧ ಅಂತ ಭಾರತೀಯರ ತಲೆಯಲ್ಲಿ ತುಂಬಿದ್ದ ಕಾಂಗ್ರೆಸ್ಗೆ ಇತ್ತೀಚಿನ ದಿನಗಳಲ್ಲಿ ಕೆಲ ನಾಯಕರು ಶಾಕ್ ಕೊಡ್ತಾ ಇದ್ದಾರೆ. ಪಠ್ಯ ಪುಸ್ತಕಗಳಿಂದ ಹಿಡಿದು ಎಲ್ಲಾ ಮಾಧ್ಯಮಗಳಲ್ಲೂ ನಮ್ಮ ದೇಶದ ಪರಂಪರೆಯನ್ನ ಅಳಿಸಿ, ದಾಳಿ ಮಾಡಿದವರನ್ನ ಹೀರೋಗಳನ್ನಾಗಿ ಮಾಡಿ, ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಟ್ಟವರನ್ನ ಸೈಡ್ ಲೈನ್ ಮಾಡಿ, ಹಿಂದೂಗಳೇ ಹುಚ್ಚರಂತೆ ತಮ್ಮ ಧರ್ಮದ ಬಗ್ಗೆ ಬೈದಾಡಿಕೊಂಡು ಉಗ್ರರ ಬೆನ್ನಿಗೆ ನಿಲ್ಲೋ ಮಟ್ಟಕ್ಕೆ ಬ್ರೈನ್ ವಾಶ್ ಮಾಡಿ ಅದಕ್ಕೆ ಬೇಕಾದಷ್ಟು ಹಣ ಚೆಲ್ಲಿ ಭಾರತವನ್ನ ಹದಗೆಡಿಸಿದೆ ಅನ್ನೋ ದೊಡ್ಡ ಆರೋಪ ಕಾಂಗ್ರೆಸ್ ಮೇಲಿದೆ. ಹಲವು ಆರೋಪಗಳಿಗೆ ಸಾಕ್ಷಿಗಳು ಇವೆ. ಆದ್ರೆ ಈಗ ಭಾರತದ ನಾಲ್ಕು ದಿಕ್ಕಿನಲ್ಲೂ ಹಿಂದೂ ಫೈರ್ ಬ್ರ್ಯಾಂಡ್ಗಳ ಉಗಮವಾಗಿದೆ. ಉತ್ತರದಲ್ಲಿ ಯೋಗಿ ಆದಿತ್ಯನಾಥ್, ಪೂರ್ವದಲ್ಲಿ ಹಿಮಂತ್ ಬಿಸ್ವಾ ಶರ್ಮಾ, ಪಶ್ಚಿಮದಲ್ಲಿ ದೇವೇಂದ್ರ ಫಡ್ನವೀಸ್, ದಕ್ಷಿಣದಲ್ಲಿ Annamalai Pawan Kalyan, ಮಧ್ಯದಲ್ಲಿ ಮೋದಿ, ಅಮಿತ್ ಶಾ ಹಾಗೂ ಮೋಹನ್ ಯಾದವ್. ಇವರೆಲ್ಲರೂ ಕೇವಲ ವ್ಯಕ್ತಿಯಲ್ಲ, ಶಕ್ತಿ ಅನ್ನೋದು ಈಗಾಗಲೇ ಸಾಬೀತಾಗಿದೆ. ಮುಂದಿನ ದಿನಗಳಲ್ಲಿ ಇವರೇ ಸನಾತನ ಧರ್ಮವನ್ನ ಉಳಿಸ್ತಾರೆ ಅನ್ನೋ ಚರ್ಚೆ ಶುರುವಾಗಿದೆ. ಮೋದಿ ಶಾ ಜೋಡಿ ಬಗ್ಗೆ ಇಡೀ ದೇಶಕ್ಕೆ ಗೊತ್ತಿದೆ. ಕಂಪ್ಲೀಟ್ ಪ್ಲಾನ್ ಮಾಡಿ ವ್ಯವಸ್ಥಿತವಾಗಿ ಎಲ್ಲವನ್ನೂ ಸಾಧಿಸ್ತಾರೆ ಅನ್ನೋದು. ಆದ್ರೆ ಈ ಮಹತ್ ಕಾರ್ಯಕ್ಕೆ ಹಿನ್ನಡೆ ಆಗ್ತಾ ಇದ್ದಿದ್ದೆ ಪ್ರಾಂತ್ಯವಾರು ನಾಯಕತ್ವ. ಉತ್ತರ ಪ್ರದೇಶದಲ್ಲಿ ಖಡಕ್ ಆಗಿರೋ ಯೋಗಿ ಆದಿತ್ಯನಾಥ್ ಅಕ್ಕಪಕ್ಕದ ರಾಜ್ಯಗಳ ಮೇಲೂ ಪ್ರಭಾವ ಬೀರ್ತಾ ಇದ್ದಾರೆ. ಇತ್ತ ದಶಕಗಳ ಕಾಲ ಕಾಂಗ್ರೆಸ್ನಲ್ಲಿದ್ದು ಆ ಪಕ್ಷದ ಎಲ್ಲಾ ಆಟಗಳನ್ನ ನೋಡಿರೋ ಹಿಮಂತ್ ಬಿಸ್ವಾ ಶರ್ಮಾ ಅಸ್ಸಾಮನ್ನ ಸರಿಪಡಿಸೋದಕ್ಕೆ ಮೇಲಿಂದ ಮೇಲೆ ಆಪರೇಷನ್ ಮಾಡ್ತಾ ಇದ್ದಾರೆ.
ಮಧ್ಯಪ್ರದೇಶದಲ್ಲಿ ಮೋಹನ್ ಯಾದವ್ ನಾಯಕತ್ವ ಗಮನಾರ್ಹವಾಗಿದೆ. ಮುಂಬೈ ಮಹಾನಗರಿಯನ್ನ ಒಡಲಲ್ಲಿಟ್ಟುಕೊಂಡಿರೋ ಮಹಾರಾಷ್ಟ್ರದಲ್ಲಿ ಹಿಂದುತ್ವದ ಉಳಿವಿಗಾಗಿ ದೇವೇಂದ್ರ ಫಡ್ನವೀಸ್ ಶ್ರಮವನ್ನ ಎಲ್ಲರೂ ನೋಡಿದ್ದಾರೆ. ಈಗ ಎಲ್ಲರ ಚಿತ್ತ ಇದ್ದಿದ್ದು ದಕ್ಷಿಣ ಭಾರತದಲ್ಲಿ. ಯಾಕಂದ್ರೆ ಅತ್ಯಂತ ಪ್ರಬಲ ಪ್ರಾದೇಶಿಕ ಪಕ್ಷಗಳು ಇರೋದು ದಕ್ಷಿಣದಲ್ಲೇ ಆಗಿರೋದ್ರಿಂದ. ಅಣ್ಣಾಮಲೈ ತಮಿಳುನಾಡಿನಿಂದ ಮುನ್ನೆಲೆಗೆ ಬಂದಾಗ ಮರಳು ಭೂಮಿಯಲ್ಲಿ ನೀರು ಹುಡುಕೋ ಕೆಲಸ ಅಂತ ವ್ಯಾಖ್ಯಾನಿಸಲಾಯಿತು. ಅವರು ತಮಿಳುನಾಡಲ್ಲಿ ಅಬ್ಬರಿಸಿದ್ರು, ಅಲ್ಲಿಗಿಂತ ಹೆಚ್ಚಾಗಿ ಅಕ್ಕಪಕ್ಕದ ರಾಜ್ಯಗಳಲ್ಲೇ ಅವರಿಗೆ ದೊಡ್ಡ ಬೆಂಬಲ ಇತ್ತು. ಈಗ ಸರ್ಪ್ರೈಸ್ ಪ್ಯಾಕೇಜ್ ಅನ್ನೋ ಹಾಗೆ ಪವನ್ ಕಲ್ಯಾಣ್ ಮುನ್ನೆಲೆಗೆ ಬಂದಿದ್ದಾರೆ. ಲಡ್ಡು ವಿಚಾರವನ್ನ ಹಲವು ರೀತಿಯಲ್ಲಿ ಮುಗಿಸಬಹುದಿತ್ತು, ಆದರೆ ಪವನ್ ಆರ್ಭಟಿಸಿದ್ರು. ಅವರ ಧ್ವನಿ ಜೋರಾಗಿದ್ದೇ ತಡ ಸಮಸ್ತ ಹಿಂದೂಗಳು ಎದ್ದು ನಿಂತು ಬೆಂಬಲ ಕೊಡೋ ಹಾಗಾಯ್ತು. ಇದು ಅವರ ವೈಯಕ್ತಿಕ ವರ್ಚಸ್ಸನ್ನ ಹೆಚ್ಚಿಸೋದರ ಜೊತೆಗೆ ದೇಶಾದ್ಯಂತ ಜನರಿಗೆ ಅವರ ಮೇಲೆ ನಂಬಿಕೆಯನ್ನ ಗಟ್ಟಿಗೊಳಿಸ್ತಾ ಹೋಯ್ತು. ಒಂದು ನೂರಾಗುತ್ತೆ ಅನ್ನೋ ಹಾಗೆ ಇಂಥ ನಾಯಕರು ಒಬ್ಬೊಬ್ಬರಾಗಿ ತಲೆ ಎತ್ತಿದ್ರೆ ಸನಾತನ ಸಂರಕ್ಷಣೆ ಶತಸಿದ್ಧ ಅಂತಲೇ ಹೇಳಲಾಗ್ತಾ ಇದೆ. ಅಂದಹಾಗೆ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಬಂದಾಗ ಇನ್ನೂ ಸಾಕಷ್ಟು ಜನರು ಸಿಗ್ತಾ ಹೋಗ್ತಾರೆ. ಆದರೆ ಅವರೆಲ್ಲರಿಗಿಂತ ಈ ನಾಯಕರು ವಿಶೇಷವಾಗಿ ನಿಲ್ತಾರೆ. ಅದಕ್ಕೆ ಕಾರಣವೇ ಕ್ಲಾರಿಟಿ. ತಾವು ಏನು ಮಾತಾಡ್ತಾ ಇದ್ದೀವಿ, ಯಾಕೆ ಮಾತಾಡ್ತಾ ಇದ್ದೀವಿ, ಯಾವ ಕಾರಣಕ್ಕೆ ದನಿ ಏರಿಸಬೇಕು ಅನ್ನೋ ಕ್ಲಾರಿಟಿ ಈ ಎಲ್ಲಾ ನಾಯಕರಲ್ಲೂ ಇರೋದ್ರಿಂದ ಇವರ ಮೇಲೆ ಭರವಸೆ ಹೆಚ್ಚಾಗ್ತಾ ಇರೋದು. ಇವರೆಲ್ಲರೂ ಪ್ರಬಲ ಹಿಂದುತ್ವವಾದಿಗಳೇ. ಎಲ್ಲರೂ ಸನಾತನ ಧರ್ಮದ ಬಗ್ಗೆ ದೊಡ್ಡ ದನಿಯಲ್ಲಿ ಮಾತಾಡ್ತಾರೆ. ಆದ್ರೆ ಅಪ್ಪಿ ತಪ್ಪಿಯೂ ಕೂಡ ಇವರ ಬಾಯಲ್ಲಿ ಅನ್ಯ ಧರ್ಮಗಳ ಬಗ್ಗೆ ನೇರವಾದ ಟೀಕೆ ಟಿಪ್ಪಣಿ ಬರೋದಿಲ್ಲ. ಮೋದಿಯಿಂದ ಹಿಡಿದು ಅಣ್ಣಾಮಲೈ ತನಕ ಈ ವಿಚಾರದಲ್ಲಿ ಎಲ್ಲರೂ ಪರ್ಫೆಕ್ಟ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಇವರೆಲ್ಲರನ್ನ ಫ್ಯೂಚರ್ ಆಫ್ ಸನಾತನ ಭಾರತ ಅಂತ ಪರಿಗಣಿಸಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ದೇಶಾದ್ಯಂತ ಸನಾತನ ಆಂದೋಲನ ನಡೆದ್ರೆ ಅದರಲ್ಲಿ ಇವರ ಪಾತ್ರ ದೊಡ್ಡದಿರಲಿದೆ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಒಟ್ನಲ್ಲಿ ಅಣ್ಣಾಮಲೈ ಹಾಕಿರೋ ಶ್ರಮ, ನಡೀತಾ ಇರೋ ದಾರಿ, ಅವರ ಪ್ರಬುದ್ಧತೆ ಇದೆಲ್ಲವೂ ಸೋಲು ಗೆಲುವನ್ನ ಮೀರಿ ಜನರನ್ನ ನಾಟಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.